ಹಳ್ಳಿಗಳ ಅಭಿವೃದ್ಧಿ ಮರೆಯಿತಾ ಸರ್ಕಾರ. ಗ್ಯಾರಂಟಿ ಯೋಜನೆಯಿಂದ ಹಣಕಾಸಿನ ಬಿಕ್ಕಟ್ಟು ಎದುರಾಗಿದೆ. ಹಳ್ಳಿಗಳ ಅಭಿವೃದ್ಧಿಗೆ ಖಜಾನೆಯಲ್ಲಿ ಹಣ ಇಲ್ವಾ? ಅಭಿವೃದ್ಧಿ ಕಾಣದ ಹಳ್ಳಿಗಳಲ್ಲಿ ಈಗಲೂ ನರಕ. ಸರ್ಕಾರ ಹಳ್ಳಿಗಳ ಅಭಿವೃದ್ಧಿಯನ್ನೇ ಮರ್ತಂಗೆ ಕಾಣಿಸ್ತಾ ಇದೆ. ಗ್ಯಾರಂಟಿ ಯೋಜನೆಯಿಂದ ಹಣಕಾಸಿನ ಬಿಕ್ಕಟ್ಟು ಸಿಕ್ಕಾಪಟ್ಟೆ. ಹಳ್ಳಿಗಳ ಅಭಿವೃದ್ಧಿಗೆ ಖಜಾನೆಯಲ್ಲಿ ಹಣ ಇಲ್ವಾ? ಅಭಿವೃದ್ಧಿ ಕಾಣದ ಹಳ್ಳಿಗಳಲ್ಲಿ ಈಗಲೂ ನರಕ. ರಸ್ತೆಗಳು ಚೆನ್ನಾಗಿಲ್ಲ, ಕುಡಿಯೋದಕ್ಕೆ ನೀರಿಲ್ಲ, ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದ್ದಾವೆ ಹಲವು ಗ್ರಾಮಗಳು. yadgiri ಜಿಲ್ಲೆಯ ಹಲವು ಹಳ್ಳಿಗಳಲ್ಲಿ ಅಭಿವೃದ್ಧಿ ಮರೀಚಿಕೆಯಾಗಿದೆ. ಅಭಿವೃದ್ಧಿಗೆ ಹಣ ಇಲ್ಲ ಅಂತ ಜಿಲ್ಲಾ ಪಂಚಾಯತ್ ಸಿಇಒ ಒಪ್ಕೊಂಡಿದ್ದಾರೆ. ಹಳ್ಳಿಗಳ ಅಭಿವೃದ್ಧಿಗೆ ಒಂದು ಸಾವಿರ ಕೋಟಿ ರೂಪಾಯಿ ಬೇಕಾಗುತ್ತೆ, ಜನರ ಮುಂದೆಯೇ ಹೇಳಿದ್ದಾರೆ ಜಿಲ್ಲಾ ಪಂಚಾಯತ್ ಸಿಇಒ ಲವೀಶ್. ಹಳ್ಳಿಗಳ ಅಭಿವೃದ್ಧಿ ಮರೆಯಿತ ಹಾಗಾದ್ರೆ ಸರ್ಕಾರ? ಗ್ಯಾರಂಟಿ ಯೋಜನೆಯಿಂದ ಹಣಕಾಸಿನ ಬಿಕ್ಕಟ್ಟು ಶುರುವಾಗಿದೆಯಾ? ಹಳ್ಳಿಗಳ ಅಭಿವೃದ್ಧಿಗೆ ಖಜಾನೆಯಲ್ಲಿ ಹಣ ಇಲ್ವಾ? ಯಾಕೆ ಅಭಿವೃದ್ಧಿಗೆ ಹಣ ಕೊಟ್ಟಿಲ್ಲ ಇದುವರೆಗೂ? ಇದುವರೆಗೂ ಕೂಡ ಒಂದಿಷ್ಟು ಹಳ್ಳಿಗಳಲ್ಲಿ, ಅದರಲ್ಲೂ yadgiri ಜಿಲ್ಲೆಯಲ್ಲಿ ಪಾಪ ಅಲ್ಲಿನ ಜನ ಕುಡಿಯೋದಕ್ಕೆ ನೀರಿಲ್ಲ, ಬಳಸೋದಕ್ಕೆ ನೀರಿಲ್ಲ, ರಸ್ತೆಗಳು ಚೆನ್ನಾಗಿಲ್ಲ, ಮೂಲಭೂತ ಸೌಕರ್ಯ ಇಲ್ಲ, ಒದ್ದಾಡ್ತಾ ಇದ್ದಾರೆ.
ಸರ್, ಅದು ಬೋರ್ ಬೋರ್ ಹೋಗ್ಯದ ಸರ್. ಟೆಂಪ್ರರಿ ಅಷ್ಟೇ ನೀರು ಕೂಡ ಹೊಸ ಬೋರ್ ಹಾಕ್ಸ್ಬೇಕಲ್ಲಿ. ಹೊಸ ಬೋರ್ ಹಾಕಿದ್ರೆ ಮಾತ್ರ ಅದು ಸಫಿಷಿಯೆಂಟ್ ಆಗ್ತದೆ. ಬೋರ್ ಹಾಕಿದ್ರೆ.
ಸ್ವಚ್ಛತೆ ಮೊದಲು ಇಲ್ಲಿ ವ್ಯವಸ್ಥೆ ಪೂರ ನೀವು ಮೀಡಿಯಾದವರೇ ಬಂದು ನೋಡ್ರಿ. ಇದಕ್ಕೆ ಸರ್ಕಾರ ಏನಪ್ಪ ಅಂತಂದ್ರೆ, ಇದು ನಿಮ್ಮ ಮೊನ್ನೆ ದಿನ ಸಿ ಒ ಬಂದ್ ಕಿಸಿಂದ ಎಲ್ಲ ಊರು ಕಂಪ್ಲೀಟ್ ವೀಕ್ಷಣೆ ಮಾಡಿ ಹೋಗಿದ್ದು ಹೋಗಿದ್ದಾಗ ಸ್ವಚ್ಛತೆ ಮತ್ತು ಅಭಿವೃದ್ಧಿ ಇದ್ರ ಕಡೆಗೆ ಸ್ವಲ್ಪ ಒತ್ತು ಕೊಡಬೇಕು. ಸಿ ಒ ಅವರು ಡೈರೆಕ್ಟ್ ಜನರಿಗೆ ಬಜೆಟ್ ತೊಂಬರ ಅಂತ ಹೇಳೋದು ಇದು ತಪ್ಪು. ಸಂಬಂಧಪಟ್ಟ ಅಧಿಕಾರಿಗಳು ಸ್ವಲ್ಪ ಈ ಪಂಚಾಯತಿ ಕಡೆಗೆ ಲಕ್ಷ್ಯ ಕೊಡ್ರಿ, ಸ್ವಚ್ಛತೆ ಮೊದಲು ಆದ್ಯತೆ ಕೊಡ್ರಿ. ಮತ್ತು ಮುಂದೆ ಬರ್ತಕ್ಕಂಥ ಸಾಂಕ್ರಾಮಿಕ ರೋಗಗಳಿಗೆ ಏನಪ್ಪ ಅಂತ ತಡೆಗಟ್ಟುವ ವ್ಯವಸ್ಥೆಯಲ್ಲಿ ನೀವು ಕ್ರಮ ವಹಿಸ್ರಿ ಅಂತೇಳಿ ನಾವು ಹೇಳಕ್ಕೆ ಇಷ್ಟ. ಸ್ವಚ್ಛತೆ ಮೊದಲು ಇಲ್ಲಿ ವ್ಯವಸ್ಥೆ ಪೂರ ನೀವು ಮೀಡಿಯಾದವರೇ ಬಂದು ನೋಡ್ರಿ.
ಅತ್ತಿಕುಣಿಯ ಜನರ ಜೊತೆ ಸಮಸ್ಯೆಗಳನ್ನು ಆಲಿಸದೆ ಅವರು ಸರ್ಕಾರದಿಂದ ಅನುದಾನ ತೆಗೆದುಕೊಂಡು ನೀವು ಬರ್ರಿ, ಆ ನಂತರ ನಾನು ಕೆಲಸ ಮಾಡಿ ಕೊಡುತ್ತೇನೆ ಅಂತಕ್ಕಂಥ ಒಂದು ಮಾತನ್ನು ಸಾರ್ವಜನಿಕರ ಮುಂದೆ ಹೇಳಿದಾಗ ಅದಕ್ಕೆ ನಾವು ಸರ್ಕಾರದ ಪ್ರತಿನಿಧಿಯಾಗಿರ್ತಕ್ಕಂಥ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ಈಗಾಗಲೇ ನೀವು ನಮ್ಮ ಗ್ರಾಮಕ್ಕೆ ಬಂದಿದ್ದೀರಿ. ಇಲ್ಲಿ ಜನರ
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ yadgiri ರಿಪೋರ್ಟರ್ ನಾಗಪ್ಪ ಮಾಲಿಪಾಟೀಲ್. ನಾಗಪ್ಪ, ಏನ್ರಿ ಇದು ಇಷ್ಟೊಂದೆಲ್ಲ ಇಷ್ಟೆಲ್ಲ ಅವ್ಯವಸ್ಥೆ ಇದೆ, ಜೊತೆಗೆ ಅಲ್ಲಿನ ಅಧಿಕಾರಿನೇ ಹೇಳ್ತಾ ಇದ್ದಾರೆ ಸರಿಯಾದಂಥ ಹಣ ಬರ್ತಾ ಇಲ್ಲ ಅಂತ ಹೇಳಿ.
ರಾಮ್, ಇದು yadgiri ಜಿಲ್ಲೆಯಲ್ಲಿ ಬಹುತೇಕ ಗ್ರಾಮಗಳ ಪರಿಸ್ಥಿತಿಯಾಗಿದೆ. ಕೇವಲ yadgiri ತಾಲೂಕಿನ ಹತ್ತಿಕೋಣಿ ಗ್ರಾಮ ಅಲ್ಲ, ಹತ್ತಿಕೋಣಿ ಗ್ರಾಮವು ಸಂಪೂರ್ಣವಾಗಿ ಮೂಲಭೂತ ಸೌಕರ್ಯದಿಂದ ವಂಚಿತವಾಗಿದೆ. ಇಡೀ ಗ್ರಾಮದ ಕೆಲ ರಸ್ತೆಗಳು ಮಳೆ ಬಂದ್ರೆ ನೀರು ಸಂಗ್ರಹವಾಗಿ ಕೆರೆಯಂತಾಗ್ತದೆ. ಹೀಗಾಗಿ ಅಲ್ಲಿನ ಗ್ರಾಮಸ್ಥರು ಸಾಂಕ್ರಾಮಿಕ ರೋಗದ ಭೀತಿಗೆ ಒಳಗಾಗಿದ್ದಾರೆ. ಖುದ್ದು ಅಲ್ಲಿ ಗ್ರಾಮಕ್ಕೆ ಕೂಡ ಜಿಲ್ಲಾ ಪಂಚಾಯತ್ ಸಿಇಒ ಲವಿಸ್ ಹೊರಡಿ ಅವರು ಭೇಟಿ ನೀಡಿದಾಗ ಕೂಡ ತಮ್ಮ ಅಸಹ್ಯಕದ ಮಾತುಗಳನ್ನು ಕೂಡ ಆಡ್ತಾರೆ. ಆ ಅಲ್ಲಿನ ಗ್ರಾಮಸ್ಥರು ಕೂಡ ಸಿಇಒ ಅವರು ಗಮನಕ್ಕೆ ತಗೊಂಡ್ಬರ್ತಾರೆ, ನೀವು ಗ್ರಾಂಟ್ ಬಿಡುಗಡೆ ಮಾಡಿ ನಮ್ಮ ಗ್ರಾಮವನ್ನು ಅಭಿವೃದ್ಧಿ ಮಾಡ್ರಿ, ಅಗತ್ಯ ಸೌಕರ್ಯ ಕಲ್ಪಿಸ್ರಿ ಎಂದು ಆಗ್ರಹ ಮಾಡ್ತಾರೆ. ಆದ್ರೆ ಇದನ್ನು ಆಲಿಸಿದಂತ ಸಿಇಒ ಅವರು ಅನುದಾನ ಇಲ್ಲ, ಅನುದಾನ ಕೊರತೆ ಉಂಟಾಗಿದೆ, ಹೀಗಾಗಿ ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಿಕೊಂಡು ತಾವೇ ಹೋಗಿ ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿಕೊಳ್ಳಿ ಬಂದ್ ಬಂದಿ ಎಂಬ ಬೇಜಾರ್ತನ ಹೇಳಿಕೆ ಕೂಡ ಕೊಡ್ತಾರೆ. ಸುಮಾರು yadgiri ಜಿಲ್ಲೆಯ ಹಳ್ಳಿಗಳು ಅಭಿವೃದ್ಧಿ ಆಗ್ಬೇಕಾದ್ರೆ ಸುಮಾರು ಒಂದು ಸಾವಿರ ಕೋಟಿ ಕೂಡ ಹಣ ಕೂಡ ಬೇಕಾಗುತ್ತೆ ಎಂಬ ಮಾತುಗಳನ್ನು ಕೂಡ ಜಿಲ್ಲಾ ಪಂಚಾಯತ್ ಅವರು ಕೂಡ ಹೇಳಿದ್ದಾರೆ. Ram.
Okay okay thank you Nagappa ತಮ್ಮೆಲ್ಲ ಮಾಹಿತಿಗಾಗಿ.
ಅವ್ರದ್ದು ಏನ್ ಸಮಸ್ಯೆ ಇದೆ?
ಸರ್, ಅದು ಬೋರ್ ಬೋರ್ ಹೋಗ್ಯದ ಸರ್. ಟೆಂಪ್ರರಿ ಅಷ್ಟೇ ನೀರು ಕೊಡ, ಹೊಸ ಬೋರ್ ಹಾಕ್ಸ್ಬೇಕಲ್ಲಿ. ಹೊಸ ಬೋರ್ ಹಾಕಿದ್ರೆ ಮಾತ್ರ ಅದು ಸಫಿಶಿಯೆಂಟ್ ಆಗ್ತದೆ.
ನೀವೇ ಸದ್ಯ ಏನಾರು
ಬೋರ್ ಹಾಕಿದ್ರೆ.
ಈ ರಾತೋರಾತಿ ಏಕಾಏಕಿ ಎಲ್ಲ ಚರಂಡಿ ಎಲ್ಲ ಸಿ ಸಿ ರೋಡ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ನಮಗೆ ಅನುದಾನ ಇಲ್ಲ. ನೀವು ಬೇಕಾದ್ರೆ ಹೋಗಿ ಸರ್ಕಾರಕ್ಕೆ ಭೇಟಿ ಮಾಡಿ ಅನುದಾನ ತಗೋ.
ಮಾತಾಡೋದಕ್ಕೆ ಅಲ್ಲಿನ ಗ್ರಾಮಸ್ಥರು ಮಲ್ಲಿಕಾರ್ಜುನ್ ರೆಡ್ಡಿ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಮಲ್ಲಿಕಾರ್ಜುನ್ ರೆಡ್ಡಿ ಅವರೇ, ಏನು ಸಮಸ್ಯೆ ಇದೆ ನಿಮ್ಮ ಗ್ರಾಮದಲ್ಲಿ?
ಸರ್, ನಮ್ದು yadgiri ಜಿಲ್ಲೆಯಲ್ಲಿ ಬರುವ ಗುರುಮಠಕಲ್ ಮತಕ್ಷೇತ್ರದಲ್ಲಿ ಹತ್ತಿಕುಣಿ ಗ್ರಾಮ ಹತ್ತು ಸಾವಿರ ಜನಸಂಖ್ಯೆ ವಾಸ ಮಾಡುವ ದೊಡ್ಡ ಗ್ರಾಮ.
ಹ್ಮ್
ಆದರೆ ಅಲ್ಲಿನ ಜನರಿಗೆ ಅಗತ್ಯ ಮೂಲಭೂತ ಸೌಕರ್ಯಗಳಿಲ್ಲ, ಸೂಕ್ತ ಚರಂಡಿ ಇಲ್ಲ, ಸೂಕ್ತ ರಸ್ತೆಗಳಿಲ್ಲ, ಮತ್ತ ಶೌಚಾಲಯ ಮಹಿಳೆಯರಿಗೆ ಸಾರ್ವಜನಿಕ ಸುಲಭ ಶೌಚಾಲಯ ಇಲ್ಲ.
ಹ್ಮ್
ಏನಂದ್ರೆ ಬಹಳ ದುರಂತ ಅಂದರೆ
ಹ್ಮ್
ಬಯಲು ಶೌಚಾಲಯದಲ್ಲಿಯೇ ಅಂಗನವಾಡಿ ಕೇಂದ್ರ ಕಾರ್ಯನಿರ್ವಹಿಸುತ್ತದೆ. ಅಲ್ಲಿ ದಿನಾಲು ಮೂರು ಮೂವತ್ತು ಮಕ್ಕಳು ಅಂಗನವಾಡಿ ಬಡ ಮಕ್ಕಳು ಶಿಕ್ಷಣ ಪಡಿತಾರ.
ಹ್ಮ್
ಎ ಬಿ ಸಿ ಡಿ ಕಲಿಕಾ ಪ್ರಾಥಮಿಕ ಹಂತ ಶಿಕ್ಷಣ ನೀಡ್ತಾರ.
ಹ್ಮ್ ಹ್ಮ್
ಅವರು ಯಾ ಅವ್ರ ಮೇಲೆ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಿದೆ ಸರ್.
ಹ್ಮ್ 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 ಸೊ ಇದೆಲ್ಲ ಅಂದ್ರೆ ರಸ್ತೆ ಸರಿ ಇಲ್ಲ, ಓದೋದಕ್ಕೆ ಸರಿಯಾದಂಥ ಶಾಲೆ ಇಲ್ಲ, ಇದೆಲ್ಲ ಸಮಸ್ಯೆಗಳು ಇದ್ದೇ ಇದಾವೆ ನಿಮ್ಮ ಊರಲ್ಲಿ.
ಹಲೋ ಹೌ
ಇದ್ರ ಬಗ್ಗೆ ನೀವು ಸಂಬಂಧಪಟ್ಟಂತ ನಿಮ್ಮ ಶಾಸಕರು ಇದಾರಲ್ಲ, ಅವ್ರ ಗಮನಕ್ಕೆ ತಂದಿದ್ದೀರಾ?
ಸರ್, ಇನ್ನೊಂದು ಶಾಸಕರಿಗೆ ನಾವು ಗ್ರಾಮಸ್ಥರೆಲ್ಲರೂ ಪ್ರತಿಭಟನೆ ಮಾಡಿದ ಮೇಲೆ ಪಂಚಾಯತಿ ಮೇನ್ ಇದೆ ನಮ್ಮ ಗ್ರಾಮ ಹಿಂದುಳಿಯಲು ಮೇನ್ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ನಿಂಗಣ್ಣ ಕಣಮೇಶ್ವರ್ ಚೇರ್ಮನ್ ಕಾರಣ ರೀ.
ಹ್ಮ್
ಕಾರಣ ಏನಂದ್ರೆ ಸರ್ಕಾರದಿಂದ ಪಂಚಾಯತಿಗೆ ಬರುವ ಅನುದಾನ ಸದ್ಬಳಕೆ ಆಗಿಲ್ಲ.
ಹಾ
ಒಂದೇದು ನಮ್ಮೂರಲ್ಲಿ ದೊಡ್ಡ ಗ್ರಾಮ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಆದ ರಸ್ತೆನೇ ಇಲ್ಲ ಸರಿಯಾಗಿ.
ಹ್ಮ್
ಬಡ ರೋಗಿಗಳು ಹತ್ತಾರು ಗ್ರಾಮದ ಜನರು ದಿನಾಲು ಹತ್ಕೊಂಡು ಬರ್ತಾರೆ.
ಹ್ಮ್
ಅವ್ರು ಹೆಂಗ್ ಹೋಗ್ಬೇಕು ದವಾಖಾನಿಗೆ?
ಹ್ಮ್ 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 ನಿಮ್ಮ ಶಾಸಕರು ಯಾರು ಬರ್ತಾರೆ?
ಹಲೋ, ಶಾಸಕರು ಶರಣಗೌಡ ಕಂದಕೂರ್ರಿ,
ಶರಣಗೌಡ ಕಂದಕೂರ್ ಅವರು.
J D S J D S ಶಾಸಕರಾರ ಅವರು ಕೂಡ ಒಂದೆರಡು ಬಾರಿ ಬಂದಾರ, ಭರವಸೆ ನೀಡ್ಯಾರ.
ಅವರೆಲ್ಲ ಬರಲ್ವಾ, ನೋಡಲ್ವಾ?
ಬಟ್ ಆದ್ರ ಜನರಿಗೆ ಮಾತ್ರ ಬಹಳ ದಿನದಿಂದ ಸಮಸ್ಯೆ.
ಹಾ
ಪ್ರಮುಖ ನಗರದಲ್ಲಿ ಸಾರಿ ಹಳ್ಳಿ ಹಳ್ಳಿಗಳಲ್ಲಿ ಈಗ ಗಾಂಧೀಜಿಯವರು ಒಂದು ಮಾತು ಹೇಳ್ತಾರೆ ಸರ್, ಒಂದು ಕಡೆಗೆ ಹಳ್ಳಿಗಳ ಉದ್ಧಾರ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ, ಆದರೆ ನಮ್ಮ ಗ ಆದರೆ ನಮ್ಮ ಗಡಿಭಾಗ ನಮ್ದು ಶೈಕ್ಷಣಿಕ ಶಿಕ್ಷಣದಲ್ಲಿ ಅನಕ್ಷರತೆ ಹೆಚ್ಚಾಗಿರುವ ಗ್ರಾಮ, ದೊಡ್ಡ ಜಿಲ್ಲಾ ಪಂಚಾಯತಿ ನಾಡ ತಹಶೀಲ್ದಾರ್ ಕಚೇರಿ ಹೊಂದಿರುವ ಗ್ರಾಮ, ಅಲ್ಲೇ ದೊಡ್ಡ ಗ್ರಾಮದಲ್ಲಿಯೇ ಸರ್ಕಾರ ಅಗತ್ಯ ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ ಅಂದ್ರ ಸಣ್ಣ ಗ್ರಾಮಗಳ ಗತಿ ಏನು, ತಾಂಡಗಳ ಜನರ ಗತಿ ಏನು?
ಹ್ಮ್ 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 ಹಾ ನಿಜ ನಿಜ. ಹ್ಮ್ ಹೌದು. ಹ್ಮ್ ಹೌದು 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 ಹೌದು.
ಆ ಮತ್ತ ಇನ್ನೊಂದು ಸಿ ಎಸ್ ಅವರು ಬಂದಿದ್ರು, ಸಿ ಒ ಜಿಲ್ಲಾ ಪಂಚಾಯತ್ ಲವೀಸ್ ಹೊರಡಿ ಹೊರಡಿ ಅವರು ಬಂದಾಗ ನನ್ನ ಜೀವನದಲ್ಲಿ ಬಹಳ ಒಂದು ಆಶ್ಚರ್ಯಕರ ಸಂಗತಿ ನೋಡ್ಬೇಕಾಯ್ತು ಸರ್.
ನಿಜ ನಿಜ ನಿಜ. ಹ್ಮ್ ಹಾ
ಏನಂದ್ರ ಒಬ್ಬ ಎ ಎಸ್ ಆಫೀಸರ್ ಸರ್ಕಾರದ ಅನುದಾನವನ್ನು ಸದ್ಬಳಕೆ ಮಾಡಿಕೊಳ್ಳಲ್ಲಿ ಮಾನಿಟರಿಂಗ್ ಮಾಡೋರು. ಅವರೇ ಹೇಳ್ತಾರೆ ಸರ್, ಹಳ್ಳಿಗಳ ಜನರಿಗೆ ನೀವು ಇಷ್ಟೆಲ್ಲ ಸಮಸ್ಯೆ ಹೇಳಿರಲ್ಲ, ನೀವೇ ಹೋಗಿ ಸರ್ಕಾರಕ್ಕೆ ಹೋಗಿ ಅನುದಾನ ತೊಗೊಂಬರ್ರಿ ಅಂತ.
ಹಾ ಹ್ಮ್
ಇಂಥವ್ರಲಿಂದ ಹೇಗೆ ಅಭಿವೃದ್ಧಿ ಸಾಧ್ಯ? ಆ I A S I P S ಜಿಲ್ಲಾಧಿಕಾರಿಗಳು ಚಲೋ ಒಳ್ಳೊಳ್ಳೆ ಎ ಸಿ ತಹಶೀಲ್ದಾರ್ ಇವರೆಲ್ಲ ಗ್ರಾಮೀಣ ಜೀವನ ಮಟ್ಟ ಜನರ ಜನರ ಕಲ್ಯಾಣಕ್ಕಾಗಿ ಕೆಲಸ ಮಾಡ್ಬೇಕು.
ನಿಜ ನಿಜ ನಿಜ. ಹೌದು ಹೌದು ಹೌದು. ಹ್ಮ್
ಬಟ್ ಆದ್ರೆ ಅವ್ರು ಯಾರು ವಿಸಿಟ್ ಕೊಡಲ್ಲ.
ಹ್ಮ್
ಇದು ನಮ್ಮ ಜಿಲ್ಲೆಯ ದುರ್ದೈವ. ಇಲ್ಲಿ ಬರೇ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ಜನಪ್ರತಿನಿಧಿಗಳು ಸೇರಿ ನಮ್ಮ ಗ್ರಾಮೀಣ ಜನರ ಜೀವ ಹಿಂಡ್ಲಕತ್ತಾರ ಸರ್.
ಹ್ಮ್
ಮಲಿನ ನೀರು ಕುಡ್ಲಕತ್ತೀವಿ, ಮಲಿನ ನೀರು ಹತ್ತಿ ಕುಣಿಯಲ್ಲಿ ಹತ್ತು ಸಾವಿರ ಜನರಲ್ಲಿ ನಾಲ್ಕು ಸಾವಿರ ಜನರು
ಹ್ಮ್ ಹ್ಮ್ yes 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 okay okay Mallikarjun Reddy ಅವರೇ, ಇದನ್ನ.
ಸಾಂಕ್ರಾಮಿಕ ರೋಗ.